ಇನ್ನು ಶೆಟ್ಟರ್ ಅವರು bjp ಪಕ್ಷಕ್ಕೆ ಸೇರ್ಪಡೆಯಾಗಿರುವ ಬೆನ್ನಲ್ಲೇ ಕಾಂಗ್ರೆಸ್ ಪಕ್ಷದಲ್ಲಿ ಆಕ್ರೋಶ ಭುಗಿಲೇಳ್ತಾ ಇದೆ. ಧಾರವಾಡ ಜಿಲ್ಲಾ ಕಾಂಗ್ರೆಸ್ ಕಾರ್ಯಕರ್ತರು ವಿಭಿನ್ನ ಪ್ರತಿಭಟನೆ ಕೈಗೊಂಡಿದ್ದಾರೆ. ಮಾಜಿ ಸಿಎಂ jagadish shetter ಅವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಮಾಜಿ ಸಿಎಂ jagadish shetter ಕಾಂಗ್ರೆಸ್ ಪಕ್ಷ ಬಿಟ್ಟಿದ್ದಕ್ಕೆ ಸಿಹಿ ತಿನ್ನಿಸಿ ಸಂಭ್ರಮವನ್ನ ಆಚರಣೆ ಮಾಡಿದ್ದಾರೆ. ಪಕ್ಷಕ್ಕೆ ಅಂಟಿಕೊಂಡಿದ್ದಂತಹ ಪೀಡೆ ಹೋಯಿತು ಅಂತ ಕಾಂಗ್ರೆಸ್ ಕಾರ್ಯಕರ್ತರು ಘೋಷಣೆ ಕೂಗಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ jagadish shetter ಅವರು ಮೋಸ ಮಾಡಿದ್ದಾರೆ. ಜಗದೀಶ್ ಶೆಟ್ಟರ್ರಿಂದ ನಮ್ಮ ಪಕ್ಷಕ್ಕೆ ಏನೇನು ಉಪಯೋಗವಾಗಿಲ್ಲ. ಈ ಬಾರಿ ಎಂಪಿ ಎಲೆಕ್ಷನ್ಗೆ ನಿಂತ್ರೆ ಮೂರು ಲಕ್ಷ ಮತಗಳಿಂದ ಅವರನ್ನ ಸೋಲಿಸ್ತೇವೆ. jagadish shetter ವಿರುದ್ಧ ಕಾಂಗ್ರೆಸ್ ಕಾರ್ಯಕರ್ತರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿಯಾಗಿ ಸಿಹಿಯನ್ನ ಹಂಚಿ ವಿಭಿನ್ನವಾಗಿ ಪ್ರತಿಭಟನೆ ಮಾಡಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಹೋತು ಹೋತು jagadish shetter
ಹೋತು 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 ಹೋಯ್ತು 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 ಹೋಯ್ತು
ಶೆಟ್ಟರ್ಗೆ.
ಹೋಯ್ತು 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 ಅಕ್ಕ ಹೋಯ್ತು ಹೋಯ್ತು. ಹೋಯ್ತು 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 ಹೋಯ್ತು.